ಏನ್ ಹೇಳ್ತೀರಿ ಜನರಿಗೆ, ಈಗಲೇ ಇಷ್ಟಪಟ್ಟಿರೋರಿಗೆ?
ನೀವು ಬರೀ ಪ್ರೋಮೋಲ್ ನೋಡಿದ್ದು ಬರೀ 1 ರೂಪಾಯಿ ಅಷ್ಟೇ, ಇನ್ನು 100 ರೂಪಾಯಿ ಅಷ್ಟು ಕತೆ ಇದೆ. ಆ 100 ರೂಪಾಯಿ ಕಥೆಯಲ್ಲಿ ಅದ್ಭುತವಾದ, ನೀವು ಪ್ರತಿದಿನ ಬೇರೆ ಬೇರೆ, ಪ್ರತಿದಿನ ಇನ್ನೊಂದು ನಾಳೆ ನೋಡಬೇಕು ಅನ್ನೋ ಹಂಗೆ ಕಾಯುವಂಥ ಒಂದು ಸೀರಿಯಲ್ ಇದು. ಆಮೇಲೆ ಇದು ನಾನು ಸುಮ್ಮನೆ ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನಾನೊಬ್ಬ ಪ್ರೇಕ್ಷಕನಾಗಿ ಇಲ್ಲಿ ನಾನು ಆ್ಯಕ್ಟ್ ಮಾಡ್ತಾ ಮಾಡ್ತಾ ಒಬ್ಬ ಪ್ರೇಕ್ಷಕನಾಗಿ ಅದನ್ನು ನೋಡ್ತಾ ಹೋಗ್ತೀನಿ. ನೋಡ್ತಾ ಹೋದಾಗ ನನಗನ್ಸಿದ್ದು ಒಂದೇ, ಈ ಸೀರಿಯಲ್ ಎಲ್ಲೋ ಹೋಗಿ ಮುಟ್ಟುತ್ತೆ, ಸೂಪರ್ ಡೂಪರ್ ಏನೋ ಅಂತಾರಲ್ಲ, ಸೂಪರ್ ಡೂಪರ್ ಹಿಟ್ಟು, ಅದು ಅದೇನೋ ಬ್ಲ್ಯಾಕ್ ಬಾಸ್ಟರು ಇವೆಲ್ಲ ಅಂತ ಹೇಳ್ತಾರಲ್ಲ, ಖಂಡಿತ ಒಂದು ಕಲರ್ಸ್ ಕನ್ನಡದಲ್ಲಿ ಇದೊಂದು ಬ್ಲ್ಯಾಕ್ ಬಾಸ್ಟರ್ ಆಗುತ್ತೆ, ಇದು ನೋ ಡೌಟ್.
ಬ್ಲಾಕ್ ಬಸ್ಟರ್.
ಈಗಾಗಲೇ ಅದು ನಮಗೆ ಒಂಥರ ಭವಿಷ್ಯದ ನುಡಿ ನಮ್ಗನ್ಸಿದೆ. ಅಂದರೆ ಒಂದು ಸಿಕ್ಸ್ ಸೆನ್ಸ್ ಎಲ್ಲರಿಗೂ ಅನ್ಸೋಕ್ಕಾಗಲ್ಲ, ಎಲ್ಲದಕ್ಕೂ ಅನ್ಸಲ್ಲ, ಕೆಲವು ಮಾತ್ರ. ಅದು ನಿಮಗೆ ಪ್ರೋಮೋದಲ್ಲೇ ನಿಮ್ಗೆ ಅನಿಸಿದೆ
ಬೇರೆ ಸೀರಿಯಲ್ಗಳಿಗೂ ಟಕ್ಕರ್ ಕೊಡಕ್ ರೆಡಿ ಆಗಿದ್ದೀರಾ?
ಅದು. ಯಾಕೆಂದರೆ ಅದು ನಮ್ಮ ಸೀರಿಯಲ್ಗಳೇ, ಅದು ಚೆನ್ನಾಗಾಗಬೇಕು, ಅವು ಚೆನ್ನಾಗಾಗಲಿ, ಅದು ಚೆನ್ನಾಗಾಗಲಿ, ಅವು ಚೆನ್ನಾಗಾಗಲಿ, ಜೊತೆಗೆ ಈ ಮುದ್ದು ಸೊಸೆನೂ ತುಂಬ ಚೆನ್ನಾಗಾಗಲಿ ಅಂತ.
ನಿಮ್ ಚಾನಲ್ ಅಲ್ಲ. ನಿಮ್ಗೆ ಇನ್ನೊಂದು ಪ್ರಶ್ನೆ, ಇಷ್ಟು ದಿನದ ಸೀರಿಯಲ್ ಜರ್ನಿಯಲ್ಲಿ ನಿಮ್ಗೆ ತುಂಬಾ ಅತ್ಯಾಪ್ತರು ಯಾರು? ಯಾರಿಗೆ ನೀವು ಏನಾದ್ರೂ ಖುಷಿಯಾದಾಗ ಫೋನ್ ಮಾಡೋದು, ಅಥವಾ ಯಾರು ನಿಮ್ಮ ಬೆಸ್ಟ್ ಫ್ರೆಂಡ್ ನಿಮ್ಮ ಲೈಫಲ್ಲಿ?
ನಮಗೆ ಸ್ನೇಹಿತರು ನನಗೆ ಸ್ವಲ್ಪ ಕಡಿಮೆನೇ, ಬಟ್ ಅಂದರೆ ನಾವು ಸಿಕ್ಕಾಗೆಲ್ಲ ತುಂಬ ಚೆನ್ನಾಗಿ ನನ್ನ ಜೊತೇಲಿ ಎಲ್ಲರ ಜೊತೆನೂ ಇರ್ತೀನಿ. ತುಂಬ ಮಿಸ್ ಮಾಡ್ಕೊಳ್ಳೋದಂದ್ರೆ ನಂದು ಅದೇ, ನಾನು ಹೇಳ್ದಲ್ಲ ಮಾಂಗಲ್ಯ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ದೆ, ಅಲ್ಲಿರೋರು ಎಲ್ಲರೂ ಇವತ್ತು ನಮ್ಮ ಮನೆ ಕಾರ್ಯಕ್ರಮಗಳಿಗೆ ಬರ್ತಾರೆ, ನಾನು ಅವ್ರ ಮನೆಗಳ ಕಾರ್ಯಕ್ರಮಗಳಿಗೆ ಹೋಗ್ತೀನಿ. ಆಮೇಲೆ ಅವರೆಲ್ಲರೂ ನಾನು ತುಂಬ ಮಿಸ್ ಮಾಡಿ, ಯಾಕಂದರೆ ಅವರೆಲ್ಲ ಇವತ್ತು ಹಾಗೇ ಇದ್ದಾರೆ, ಎಲ್ಲರೂ ತುಂಬ ಒಳ್ಳೆ ಕಲಾವಿದರಲ್ಲಿ ಇದ್ದವರು. ಆಮೇಲೆ ಈಗ ನನ್ನ ಜೊತೆ ಬರ್ತಾರೆ ಎಲ್ಲ, ನಾನು ತುಂಬ ಮಿಸ್ ಮಾಡ್ಕೊಂಡು ನಾನು ಅಪ್ಪು ಸರ್ನ, ಅವರು ಒಡನಾಟನೂ ತುಂಬ ಚೆನ್ನಾಗಿತ್ತು ನನಗೆ. ಅವರು ಅದೊಂದು ಅವ್ರದ್ದು ಮಿಸ್ ನನಗೆ ಭಾಳ ಬೇಜಾರಾಗ.